ನಮಸ್ಕಾರ ರಾಜು ಜೇಮ್ಸ್ ಬಾಂಡ್ ರಾಜು ಕನ್ನಡ ಮೀಡಿಯಂ ನೋಡಿದ್ವಿ ಫಸ್ಟ್ ರ್ಯಾಂಕ್ ರಾಜು ನೋಡಿದ್ವಿ ಬಟ್ ಅದೇ ರಾಜು ಜೇಮ್ಸ್ ಪಾಂಡ್ ಆದ್ರೆ ಹೆಂಗಿರಬಹುದು ಅನ್ನೋ ತರದ್ ಈ ಸಿನಿಮಾ ಸೊ ಜೇಮ್ಸ್ ಬಾಂಡ್ ತರ ಏನ್ ಫೈಟ್ ಅಲ್ಲೇ ಮಾಡಿಲ್ಲ ಫೈಟ್ ಎರಡು ಫೈಟ್ ಇದೆ ಬಟ್ ಇದು ರಾಜು ಅವ್ರ ಜೊತೆ ನಂದು ಮೂರನೇ ಚಿತ್ರ ನಾವು ರಾಜು ಇವಾಗ ಗುರುನಾಥನ್ ಅಂದ್ರೆ ತುಂಬಾ ಜನ ಗೊತ್ತೇ ಆಗಲ್ಲ ಅದೇ ರಾಜು ಅಂದ್ರೆ ಎಲ್ರಿಗೂ ಗೊತ್ತಾಗತ್ತೆ ಸೊ ಮುಂದೆ ಲೈಟ್ ಇದೆ ಇನ್ನು ಬೆಳಗ್ಗೆ ಬಂದಿಲ್ಲ ಬರ್ತಾ ಇದ್ದೀನಿ ಹಂಗಾಗಿ ಇದೊಂದು ಆ ಒಂದು ಕಾಮಿಡಿನೂ ಬಿಡದೆ ಜೊತೆಗೆ ಸ್ವಲ್ಪ ಇದು ಫಸ್ಟ್ ರಾಜ್ಯವಾಗಿ ಒಂದು ಹೊಸ ಥರದ ಅನುಭವ ಅಂತ ಪಿಚ್ಚರು ಬಟ್ ಹಂಗಾಗಿ ಪ್ರೇಮಿಗಳ ದಿನಾಚರಣೆ ಹದಿನಾಲ್ಕನೇ ತನಕ ಜೇಮ್ಸ್ ಬಂದು ಬರ್ತಿರೋದೆ ಒಂದು ಸ್ಪೆಷಲ್ಲು ಎಲ್ಲ ಗುಲಾಬಿ ಹಿಡ್ಕೊಂಡು ಬಂದರೆ ನಮ್ಮೂರು ಪಿಸ್ತೂಲ್ ಹಿಡ್ಕೊಂಡು ಬರ್ತಿದ್ದಾರೆ ಇದರಲ್ಲಿ ನಂದು ಮತ್ತು ಅಚೋತ್ ಸರ್ದು ನಾವು ಮೂರು ಜನದ ಫ್ರೆಂಡ್ಲಿ ಕ್ಯಾರೆಕ್ಟರು ತುಂಬ ಚೆನ್ನಾಗಿ ಬಂದಿದೆ ನಾನು ಮೀಡಿಯಾದ ಚಾನಲ್ಲು ಟಿ ಆರ್ ಪಿ ಅನ್ನೋದೊಂದು ಕ್ಯಾರೆಕ್ಟ್ರು ನಂದೊಂದು ಲೋಕಲ್ ಚಾನಲ್ ಇರುತ್ತೆ ಸೊ ನಮ್ಮ ಚಾನಲಿಂದನು ಲೋಕಲ್ ಚಾನಲ್ ಇದೆ ಅಂತ ಅದ್ರಲ್ಲಿ ಏನು ಅಂತ ಹೇಳಿ ಕತೆ ಹೇಳಂಗಿಲ್ಲಪ್ಪ ಸ್ವಲ್ಪ ಹೇಳಿದ್ರೆ ಹೇಳಕ್ ಗೊತ್ತಿಲ್ಲ ಮರ್ತೋಗಿದ್ದ ಇದೇ ಫೆಬ್ರವರಿ ಹದಿನಾಲ್ಕು ರಾಜು ಜೇಮ್ಸ್ ಬಾಂಡ್ ಬರ್ತಾ ಇದೆ ಮಾಡಿ ಎಲ್ಲರೂ ನೋಡಿ ನಮ್ಮ ಚಿತ್ರನ ಹಾರಿಸಿ ಆಶೀರ್ವದಿಸಿ ಥ್ಯಾಂಕ್ ಯು ಟಿ ಆರ್ ಪಿ ಟಿ ಆರ್ ಪಿ ಅಂತ ಚಾನೆಲ್ ಹೆಸರೇ ಟಿ ಆರ್ ಪಿ ಚಾನಲ್